ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ನಮ್ಮ channel subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಶೇಷ ರಾಜಕೀಯ, ಸಾಮಾಜಿಕ ಸುದ್ದಿಗಳನ್ನು ವೀಕ್ಷಿಸಿ. ಪ್ರಮುಖ ಸುದ್ದಿಯ ಮುಖ್ಯಾಂಶಗಳು. ಗೊಂಡ ಸಮಾಜದ ಪ್ರಮುಖರಿಂದ ಬಸವಕಲ್ಯಾಣ ನಗರ ಆರಕ್ಷಕರ ಠಾಣೆಯ ಪಿಎಸ್ಐ ಚಂದ್ರಶೇಖರ್ ನಾರಾಯಣಪುರೆ ಅವರಿಗೆ ಗೌರವ ಸನ್ಮಾನ. ಬ್ಲಾಕ್ ಕಾಂಗ್ರೇಸ್ ಎಸ್.ಟಿ ವಿಭಾಗದ ಗ್ರಾಮೀಣ ಘಟಕದ ಅಧ್ಯಕ್ಷ ನಾಗನಾಥ್ ಮೇತ್ರೆ ಅವರಿಗೆ ಬೀರಲಿಂಗೇಶ್ವರ್ ಟ್ರೇಡಿಂಗ್ ಕಂಪನಿ ಮಾಲೀಕರಿಂದ ಗೌರವ ಸನ್ಮಾನ. ಬ್ಲಾಕ್ ಕಾಂಗ್ರೆಸ್ ಎಸ್.ಟಿ ವಿಭಾಗದ ಗ್ರಾಮೀಣ ಘಟಕದ ಅಧ್ಯಕ್ಷ ನಾಗನಾಥ್ ಮೇತ್ರೆ ಅವರಿಗೆ ಬೀರಲಿಂಗೇಶ್ವರ ಟ್ರೇಡಿಂಗ್ ಕಂಪನಿ ಮಾಲೀಕರಾದ ದತ್ತು ಧರಿ ಅವರಿಂದ ಗೌರವ ಸನ್ಮಾನ ನೆರವೇರಿತು. ನಗರದ ಮಾರುಕಟ್ಟೆ ಗಂಜ್ ಪ್ರದೇಶದಲ್ಲಿರುವ ಶ್ರೀ ಬೀರಲಿಂಗೇಶ್ವರ ಟ್ರೇಡಿಂಗ್ ಕಂಪನಿ ಮಾಲೀಕರಾದ ದತ್ತು ಧರಿ ಅವರು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದ ಗ್ರಾಮೀಣ ಘಟಕದ ಅಧ್ಯಕ್ಷರಾಗಿ ನೇಮಕಗೊಂಡ ನಾಗನಾಥ್ ಮೇತ್ರೆ ಶಿವಪುರ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಜಿತೇಂದ್ರ ಕೆ ಮಾಸ್ಟರ್, ಸಂಗಪ್ಪ ಮೇತ್ರೆ, ಗಾಳೆಪ್ಪ ರೇಕುಳಗಿ, ಬೀರಪ್ಪ ಕಿಣಿಕರ್, ರಾಮ್ ಯದ್ಲಾಪುರ್, ಸುರೇಶ್ ಬಿರಾದಾರ್, ಗಣಿನಾಥ್ ಮೇತ್ರೆ, ರೋಹಿತ್ ತಂಗೆಮ್ನರ್ ಮುಂತಾದವರು ಉಪಸ್ಥಿತರಿದ್ದರು. ಗೊಂಡ ಸಮಾಜದ ಪ್ರಮುಖರಿಂದ ಬಸವಕಲ್ಯಾಣ ನಗರ ಆರಕ್ಷಕರ ಠಾಣೆ ಪಿಎಸ್ಐ ಚಂದ್ರಶೇಖರ್ ಅವರಿಗೆ ಗೌರವ ಸನ್ಮಾನ ನೆರವೇರಿತು. ಬಸವಕಲ್ಯಾಣ ನಗರದ ಆರಕ್ಷಕರ ಠಾಣೆಯ ಪಿಎಸ್ಐ ಚಂದ್ರಶೇಖರ್ ನಾರಾಯಣಪುರಿ ಅವರಿಗೆ ಗೊಂಡ ಸಮಾಜ ಹಾಗೂ ಇತರೆ ಸಮಾಜದ ಪ್ರಮುಖರಿಂದ ಗೌರವ ಸನ್ಮಾನ ನೆರವೇರಿತು. ಬ್ಲಾಕ್ ಕಾಂಗ್ರೆಸ್ ಗ್ರಾಮೀಣ ಎಸ್.ಟಿ ವಿಭಾಗದ ಅಧ್ಯಕ್ಷ ನಾಗನಾಥ್ ಮೇತ್ರೆ, ಜಿತೇಂದ್ರ ಕೆ ಮಾಸ್ಟರ್ ಅವರಿಂದ ಗೌರವ ಸನ್ಮಾನ ನೆರವೇರಿಸಿದರು. ಈ ವೇಳೆ ದತ್ತುಧರಿ, ರಾಮ್ ಯದ್ಲಾಪುರೆ, ಗಣಿನಾಥ್ ಮೇತ್ರೆ, ಸುರೇಶ್ ಬಿರಾದರ್, ಸಂಗಪ್ಪ ಮೇತ್ರೆ, ಬೀರಪ್ಪ ಕಿಣಿಕರ್, ರೋಹಿತ್ ತಂಗೆಮ್ನರ್, ಬಬ್ಲು ಶೇಖ್, ಗಾಳೆಪ್ಪ ರೇಕುಳಗಿ ಇತರರು ಉಪಸ್ಥಿತರಿದ್ದರು.